ಸುಂದರಪುರ ಎಂಬ ಗ್ರಾಮದಲ್ಲಿ ಗುಂಡಪ್ಪ ಎಂಬ ದುರಾಸೆಯಾದ ಪಾನಿಪುರಿ ಮಾರಾಟಗಾರನೊಬ್ಬ ಇದ್ದ. ಅವನ ಹೆಸರಿಗೆ ತಕ್ಕಂತೆ ಅವನು ತುಂಬಾ ದಪ್ಪಗಿದ್ದ. ಗ್ರಾಮದ ಎಲ್ಲರೂ ಗುಂಡಪ್ಪನ ಪಾನಿಪುರಿ ಅಂಗಡಿಗೆ ತಿರುಗಾಡುತ್ತಿದ್ದರು, ಯಾಕೆಂದರೆ ಅದರ ರುಚಿಯು ಆಕರ್ಷಕವಾಗಿತ್ತು. ಗುಂಡಪ್ಪನ ಅಂಗಡಿಯ ಪಕ್ಕದಲ್ಲಿ ಹರಿ ಎಂಬ ಬಡವನೊಬ್ಬನ ಜಿಲೇಬಿ ಗಾಡಿ ಇತ್ತು. ಆದರೆ ಗುಂಡಪ್ಪನ ಜನಪ್ರಿಯ ಅಂಗಡಿಯಿಂದಾಗಿ ಹರಿಯ ಗಾಡಿಗೆ ಒಬ್ಬ ಗ್ರಾಹಕನೂ ಬರುತ್ತಿರಲಿಲ್ಲ.
ಅರೆ ಶಾಮು, ಬೇಗನೆ ಕೈ ಚಲಾಯಿಸಿ ಪಾನಿಪುರಿಯ ನೀರನ್ನು ತಯಾರಿಸು. ಗ್ರಾಹಕರು ಬರೋ ಸಮಯ ಆಗಿದೆ ಎಂದು ನಿನಗೆ ಗೊತ್ತಿಲ್ವಾ? ಆ ಮಸಾಲೆಯನ್ನು ನೀರಿಗೆ ಸೇರಿಸಿದೀಯಾ? ಅದರಿಂದ ರುಚಿ ಇನ್ನಷ್ಟು ಚೆನ್ನಾಗಿರುತ್ತದೆ.
ಛೀ, ಎಂಥ ದುರಾಸೆಯಾದ ಮನುಷ್ಯ! ಆ ಮಸಾಲೆಯಿಂದ ಏನಾಗುತ್ತದೆ ಎಂದು ನನಗೆ ಗೊತ್ತಿಲ್ಲವೆಂದು ಭಾವಿಸುತ್ತಾನೆ.
ಅರೆ ಶಾಮು, ಏನು ಗೊಣಗುತ್ತಿದ್ದೀಯಾ? ಬೇಗನೆ ಕೈ ಚಲಾಯಿಸು ಭಾಯ್.
ಚಿಂತೆ ಮಾಡಬೇಡಿ ಸೇಠ್ಜಿ, ನೀವು ಹೇಳಿದಂತೆಯೇ ಆ ಮಸಾಲೆಯನ್ನು ನಾನು ನೀರಿಗೆ ಬೆರೆಸಿದ್ದೇನೆ. ಈ ನೀರಿನಿಂದ ಎಂಥ ಒಳ್ಳೆಯ ಸುಗಂಧ ಬರುತ್ತಿದೆ ಎಂದು ಗಮನಿಸಿ.
ವಾಹ್ ವಾಹ್, ಎಂಥ ಸುಗಂಧ! ಅದಕ್ಕೆ ಹೇಳೋದು, ಇದು ಗುಂಡಪ್ಪನ ಪಾನಿಪುರಿಯ ನೀರು.
ಕೆಲವೇ ಕ್ಷಣಗಳಲ್ಲಿ ಗುಂಡಪ್ಪನ ಅಂಗಡಿಯಲ್ಲಿ ಪಾನಿಪುರಿ ತಿನ್ನಲು ಗ್ರಾಹಕರ ಗುಂಪು ಜಮಾಯಿತು.
ಅರೆ ಭಾಯ್ ಗುಂಡಪ್ಪ, ನಿನ್ನ ಪಾನಿಪುರಿಯ ರುಚಿಯೇ ಬೇರೆ, ಸುಗಂಧ ಬರುತ್ತಿದೆ. ಒಂದು ಪ್ಲೇಟ್ ಪಾನಿಪುರಿ ಕೊಡು ಭಾಯ್.
ಖಂಡಿತವಾಗಿ ಭಾಯ್, ಇದು ಗುಂಡಪ್ಪನ ಪಾನಿಪುರಿ. ಇಂಥದ್ದು ಬೇರೆಡೆ ಸಿಗಲ್ಲ.
ಗುಂಡಪ್ಪನ ಅಂಗಡಿಯಲ್ಲಿ ಗ್ರಾಹಕರ ಗುಂಪು ಜಮಾಯಿಸಿದರೆ ಬಡವಾದ ಹರಿಯ ಜಿಲೇಬಿ ಗಾಡಿಯಲ್ಲಿ ಒಬ್ಬ ಗ್ರಾಹಕನೂ ಇಲ್ಲ. ಮನಸ್ಸಿನಲ್ಲಿ ಹರಿ ತನ್ನೊಡನೆ ಮಾತನಾಡಿಕೊಂಡ.
ಓ ದೇವರೇ, ಇಂದೂ ನನ್ನ ಗಾಡಿಗೆ ಒಬ್ಬ ಗ್ರಾಹಕನೂ ಬರಲಿಲ್ಲ. ಒಂದು ಜಿಲೇಬಿಯೂ ಮಾರಾಟವಾಗಲಿಲ್ಲ. ನಾನು ಮನೆಯ ಖರ್ಚನ್ನು ಹೇಗೆ ನಿಭಾಯಿಸಲಿ? ಗುಂಡಪ್ಪ ತನ್ನ ಪಾನಿಪುರಿಯಲ್ಲಿ ಏನು ಬೆರೆಸುತ್ತಾನೆ, ಗ್ರಾಹಕರು ಗುಂಪುಗೂಡುತ್ತಾರೆ. ನಾನು ಇಷ್ಟು ಶ್ರಮಪಟ್ಟು ಜಿಲೇಬಿಗಳನ್ನು ಮಾಡುತ್ತೇನೆ, ಆದರೆ ಯಾರೂ ಖರೀದಿಸಲು ಬರುವುದಿಲ್ಲ.
ಇತ್ತ ಗುಂಡಪ್ಪ ತನ್ನ ದಿನದ ಗಳಿಕೆಯನ್ನು ಎಣಿಸುತ್ತಾ ಸಂತೋಷದಿಂದ ಇದ್ದ.
ವಾಹ್ ವಾಹ್, ಇಂದು ಎಷ್ಟೊಂದು ಗಳಿಕೆ! ಓ ದೇವರೇ, ನಿನ್ನ ಕೃಪೆ ಇದೇ ರೀತಿ ನನ್ನ ಮೇಲಿರಲಿ.
ಹೌದು ಸೇಠ್ಜಿ, ಇದೇ ರೀತಿ ಗಳಿಕೆಯಾದರೆ ನೀವು ಶೀಘ್ರದಲ್ಲೇ ಸುಂದರಪುರದ ಅತಿ ಶ್ರೀಮಂತ ವ್ಯಕ್ತಿಯಾಗುವಿರಿ.
ನಿಜವಾಗಿಯೂ ಶಾಮು, ನನ್ನ ತಿಜೋರಿ ಶೀಘ್ರದಲ್ಲೇ ಹಣದಿಂದ ತುಂಬಿರುತ್ತದೆ.
ಸೇಠ್ಜಿ, ನಾನೊಂದು ವಿಷಯ ಕೇಳಬೇಕಿತ್ತು. ನನ್ನ ಸಂಬಳವನ್ನು ಸ್ವಲ್ಪ ಹೆಚ್ಚಿಸಿದರೆ ಒಳ್ಳೆಯದು. ಈ ಸಂಬಳದಿಂದ ಮನೆಯ ಖರ್ಚು ನಡೆಯುತ್ತಿಲ್ಲ.
ಏನು? ಕೆಲವು ತಿಂಗಳುಗಳ ಹಿಂದೆಯೇ ನಿನ್ನ ಸಂಬಳವನ್ನು ಹೆಚ್ಚಿಸಿದ್ದೆ. ಇನ್ನೂ ಸಾಕಾಗುತ್ತಿಲ್ಲವೇ?
ಸೇಠ್ಜಿ, 2 ವರ್ಷಗಳ ಹಿಂದೆಯೇ ಆಗಿತ್ತು. ಈಗಿನ ದುಬಾರಿಯಲ್ಲಿ ಈ ಸಂಬಳದಿಂದ ಜೀವನ ಆಗುತ್ತಿಲ್ಲ.
ನೀನು ನನ್ನ ಮೂಡ್ ಖರಾಬು ಮಾಡಿಬಿಟ್ಟೆ. ಇನ್ನು ಮೀರಿ ಮಾತನಾಡಿದರೆ ನಿನಗೆ ಗೊತ್ತಿಲ್ಲವೇ ನಾನೇನು ಮಾಡುತ್ತೇನೆಂದು?
ಭಯಗೊಂಡ ಶಾಮು ಮೌನವಾದ, ತನ್ನೊಡನೆ ಯೋಚಿಸುತ್ತಾ.
ಯಾವಾಗಲೂ ಕೆಲಸದಿಂದ ತೆಗೆದುಹಾಕುವ ಬೆದರಿಕೆ. ಒಂದು ದಿನ ಈ ದುರಾಸೆಯಾದವನಿಗೆ ಸರಿಯಾದ ಪಾಠ ಕಲಿಸುತ್ತೇನೆ.
ಸರಿ, ನಾನು ಮನೆಗೆ ಹೋಗುತ್ತಿದ್ದೇನೆ. ಅಂಗಡಿಯನ್ನು ಸ್ವಚ್ಛಗೊಳಿಸಿ ಬೀಗ ಹಾಕಿ ಹೋಗು.
ಗುಂಡಪ್ಪ ಮನೆಗೆ ತೆರಳಿದಾಗ ಹರಿ ನಿರಾಸೆಯಿಂದ ಮನೆಗೆ ಮರಳಿದ.
ಅರೆ ಮಗ, ಬಂದೆಯಾ? ನಾನು ಎಷ್ಟೊಂದು ಕಾಲದಿಂದ ನಿನಗಾಗಿ ಕಾಯುತ್ತಿದ್ದೆ. ನಾನು ಕೇಳಿದ ಸಾಮಾನು ತಂದೆಯಾ? ಮನೆಯಲ್ಲಿ ತಿನ್ನಲು ಏನೂ ಇಲ್ಲ.
ಅಮ್ಮ, ನನಗೆ ನೆನಪಿತ್ತು, ಆದರೆ ಏನು ಮಾಡಲಿ? ಪ್ರತಿದಿನದಂತೆ ಇಂದೂ ಒಂದು ಜಿಲೇಬಿಯೂ ಮಾರಾಟವಾಗಲಿಲ್ಲ.
ಮಗ, ನೀನು ತುಂಬಾ ಒಳ್ಳೆಯ ಜಿಲೇಬಿಗಳನ್ನು ಮಾಡುತ್ತೀಯ. ಆದರೆ ಯಾಕೆ ಮಾರಾಟವಾಗುತ್ತಿಲ್ಲ?
ಅಮ್ಮ, ಗುಂಡಪ್ಪನ ಪಾನಿಪುರಿ ಅಂಗಡಿಯಿಂದಾಗಿ ನನ್ನ ಗಾಡಿಗೆ ಯಾರೂ ಬರುವುದಿಲ್ಲ. ಅವನು ತನ್ನ ಪಾನಿಪುರಿಯಲ್ಲಿ ಏನು ಬೆರೆಸುತ್ತಾನೆಂದು ಗೊತ್ತಿಲ್ಲ. ಗ್ರಾಹಕರು ಗುಂಪುಗೂಡುತ್ತಾರೆ.
ಮಗ, ಆ ಗುಂಡಪ್ಪ ತುಂಬಾ ದುರಾಸೆಯಾದವನು. ಖಂಡಿತವಾಗಿಯೂ ಅವನು ಏನೋ ವಿಶೇಷವಾದದ್ದನ್ನು ಬೆರೆಸುತ್ತಾನೆ. ಆದ್ದರಿಂದ ಗ್ರಾಹಕರು ಅವನ ಅಂಗಡಿಗೆ ಹೋಗುತ್ತಾರೆ. ಚಿಂತೆ ಬೇಡ. ನಿನ್ನ ಜಿಲೇಬಿಗಳನ್ನು ಮಾರಾಟವಾಗುವಂತೆ ಮಾಡಲು ನನ್ನ ಬಳಿ ಒಂದು ವಸ್ತು ಇದೆ.
ನಿಜವಾಗಿಯಾ ಅಮ್ಮ? ಅದೇನು? ತೋರಿಸು.
ಹರಿಯ ತಾಯಿ ಅಡಿಗೆ ಕೋಣೆಗೆ ಹೋಗಿ ಒಂದು ಸಣ್ಣ ಡಬ್ಬಿಯನ್ನು ತಂದಳು.
ಅಮ್ಮ, ಈ ಡಬ್ಬಿಯಲ್ಲಿ ಏನಿದೆ?
ಮಗ, ಇದು ಏಲಕ್ಕಿ ಪುಡಿ. ಇದನ್ನು ಜಿಲೇಬಿಗಳಿಗೆ ಸೇರಿಸಿದರೆ ಒಳ್ಳೆಯ ಸುಗಂಧ ಬರುತ್ತದೆ. ಗ್ರಾಹಕರು ನಿನ್ನ ಗಾಡಿಗೆ ಬರುವುದನ್ನು ನೋಡು.
ಅಮ್ಮ, ಇದು ಕೆಲಸ ಮಾಡುತ್ತದೆ ಎಂದು ನಿಂಗೆ ಖಾತ್ರಿಯೇ?
ನಿನ್ನ ತಂದೆಯು ಜಿಲೇಬಿಗಳಿಗೆ ಒಂದಿಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸುತ್ತಿದ್ದರು. ಆದ್ದರಿಂದ ಅವನ ಗಾಡಿಯಲ್ಲಿ ಯಾವಾಗಲೂ ಗ್ರಾಹಕರ ಗುಂಪು ಇರುತ್ತಿತ್ತು. ಅದಕ್ಕೇ ನಾನು ನಿನಗೆ ಜಿಲೇಬಿ ಗಾಡಿ ತೆರೆಯಲು ಹೇಳಿದೆ. ಅವನ ಜಿಲೇಬಿಗಳು ಇಡೀ ಗ್ರಾಮದಲ್ಲಿ ಪ್ರಸಿದ್ಧವಾಗಿದ್ದವು.
ಸರಿ ಅಮ್ಮ, ನಾಳೆಯಿಂದ ನಾನು ತಂದೆಯಂತೆ ಈ ಏಲಕ್ಕಿ ಪುಡಿಯನ್ನು ಜಿಲೇಬಿಗಳಿಗೆ ಸೇರಿಸುತ್ತೇನೆ.
ಹರಿ ತನ್ನ ಜಿಲೇಬಿಗಳನ್ನು ಉತ್ತಮಗೊಳಿಸಲು ಶ್ರಮಿಸಿದರೆ, ಗುಂಡಪ್ಪ ಮನೆಗೆ ತಲುಪಿದಾಗ ತನ್ನ ಹೆಂಡತಿ ಸುಂದರಿಯನ್ನು ಆರಾಮವಾಗಿ ಮಲಗಿರುವುದನ್ನು ಕಂಡ.
ಅರೆ ಸುಂದರಿ, ನೀನು ಈಗಲೂ ಮಲಗಿದ್ದೀಯಾ? ನಾನು ಅಂಗಡಿಯಿಂದ ದಣಿದು ಬಂದಿರುವೆ. ಎದ್ದೇಳು.
ಓ, ನೀವು ಯಾವಾಗಲೂ ನನ್ನ ಅಡುಗೆಯ ಬಗ್ಗೆ ಅಥವಾ ಮಲಗುವ ಬಗ್ಗೆ ಗೊಣಗುತ್ತೀರಿ. ಬೇರೆ ಕೆಲಸವೇ ಇಲ್ಲವೇ?
ಎದ್ದು ಊಟ ತಂದುಕೊಡು.
ನಾನು ವಿಶ್ರಾಂತಿಯಲ್ಲಿದ್ದೇನೆ ಎಂದು ಕಾಣುತ್ತಿಲ್ಲವೇ? ನನ್ನ ಹೊಟ್ಟೆ ನೋವುತ್ತಿದೆ. ನಾನು ಪಾನಿಪುರಿ ತರಲು ಹೇಳಿದ್ದೆ, ತಂದಿರಾ?
ಗಾಡಿಯಲ್ಲಿ ಎಲ್ಲ ಪಾನಿಪುರಿಗಳು ಮಾರಾಟವಾಗಿ ಬಿಡುತ್ತವೆ ಎಂದು ನಿನಗೆ ಗೊತ್ತಿಲ್ಲವೇ? ನಾನು ಎಲ್ಲಿಂದ ತರಲಿ?
ನನಗೆ ಗೊತ್ತಿಲ್ಲ. ನನಗೂ ಪಾನಿಪುರಿ ತಿನ್ನಲು ಇಷ್ಟವಿದೆ. ನೀವು ನನ್ನನ್ನು ಅಂಗಡಿಗೆ ಹೋಗಲು ಬಿಡುವುದಿಲ್ಲ. ನೀವು ತರುವುದಿಲ್ಲ.
ಸರಿ ಸರಿ, ನಾಳೆ ತಂದು ಕೊಡುತ್ತೇನೆ. ಈಗ ಊಟ ತಂದುಕೊಡು.
ನಾನು ಮಲಗಿದ್ದೇನೆ. ಅಡಿಗೆ ತಯಾರಾಗಿದೆ. ನೀವೇ ಹೋಗಿ ತಿನ್ನಿ.
ಗೊಣಗುತ್ತಾ ಗುಂಡಪ್ಪ ಅಡಿಗೆ ಕೋಣೆಗೆ ಹೋದಾಗ ತನ್ನ ವಿಶೇಷ ಮಸಾಲೆಯ ಡಬ್ಬಿಯನ್ನು ಕಂಡ.
ಇದೇ ಆ ಮಸಾಲೆ. ಇದನ್ನು ಪಾನಿಪುರಿಯ ನೀರಿಗೆ ಸೇರಿಸಿದರೆ ರುಚಿ ಅದ್ಭುತವಾಗಿರುತ್ತದೆ. ಇದರಿಂದಲೇ ಎಲ್ಲರೂ ನನ್ನ ಅಂಗಡಿಗೆ ಬರುತ್ತಾರೆ. ನಾಳೆ ಇದನ್ನು ಅಂಗಡಿಗೆ ತೆಗೆದುಕೊಂಡು ಹೋಗಬೇಕು. ಅಂಗಡಿಯಲ್ಲಿ ಮಸಾಲೆ ಖಾಲಿಯಾಗಿದೆ.
ಮರುದಿನ ಗುಂಡಪ್ಪ ಮಸಾಲೆಯನ್ನು ಅಂಗಡಿಗೆ ತೆಗೆದುಕೊಂಡು ಹೋದ.
ವಾಹ್ ಸೇಠ್ಜಿ, ಇಂದು ಪಾನಿಪುರಿಯ ನೀರಿನಿಂದ ಅದ್ಭುತ ಸುಗಂಧ ಬರುತ್ತಿದೆ.
ಅದು ನಿನ್ನ ಕೈ ಕೆಲಸವೇ ಶಾಮು, ಅಥವಾ ನನ್ನ ಮಸಾಲೆಯ ಮಾಯಾವಿಯೇ?
ಸೇಠ್ಜಿ, ಮಸಾಲೆ ನೆನ್ನೆಯೇ ಖಾಲಿಯಾಗಿತ್ತು. ನಾನು ನಿಮಗೆ ಹೇಳಿದ್ದೆನಲ್ಲವೇ?
ಅದಕ್ಕೆ ಈ ನೀರಿನಿಂದ ಸುಗಂಧ ಕಡಿಮೆ ಇತ್ತು. ನೀನು ಯಾವ ಕೆಲಸಕ್ಕೂ ಒಪ್ಪುವುದಿಲ್ಲ. ನಾನೇ ಈ ಮಸಾಲೆಯನ್ನು ಸೇರಿಸುತ್ತೇನೆ.
ಗುಂಡಪ್ಪ ಇಡೀ ಡಬ್ಬಿಯ ಮಸಾಲೆಯನ್ನು ನೀರಿಗೆ ಸುರಿದ. ರುಚಿ ಇನ್ನಷ್ಟು ಚೆನ್ನಾಗುತ್ತದೆ ಎಂದು ಭಾವಿಸಿದ.
ಓಹ್, ಇವನು ತುಂಬಾ ಮಸಾಲೆ ಸೇರಿಸಿಬಿಟ್ಟ. ಈ ದುರಾಸೆಯಿಂದ ಗ್ರಾಮಸ್ಥರು ಕಷ್ಟಪಡಬೇಕಾಗುತ್ತದೆ. ದೇವರೇ, ಇವರನ್ನು ರಕ್ಷಿಸು.
ಈ ಡಬ್ಬಿಯನ್ನು ಒಳಗೆ ಇಡು. ಈಗ ಈ ನೀರು ಎಷ್ಟು ರುಚಿಕರವಾಗಿರುತ್ತದೆ ಎಂದು ನೋಡು. ಬೇಗನೆ ಕೈ ಚಲಾಯಿಸು, ಗ್ರಾಹಕರು ಬರುತ್ತಾರೆ.
ಸೇಠ್ಜಿ, ನಾನು ಬೆಳಿಗ್ಗೆಯಿಂದಲೂ ಕೆಲಸ ಮಾಡುತ್ತಿದ್ದೇನೆ.
ನನಗೆ ಗೊತ್ತಿದೆ ನೀನು ಎಷ್ಟು ಕೆಲಸ ಮಾಡುತ್ತೀಯೆಂದು. ನೀನು ಬೇಗನೆ ಕೆಲಸ ಮಾಡಿದ್ದರೆ ಈಗಾಗಲೇ ಸಮಯ ಆಗಿಬಿಟ್ಟಿದೆ.
ಇವನೇ ಬೆಳಿಗ್ಗೆ ತಡವಾಗಿ ಬಂದು ಸಂಜೆ ಬೇಗನೆ ಹೋಗುತ್ತಾನೆ. ಆದರೆ ನಾನು ಕೆಲಸ ಮಾಡುವುದಿಲ್ಲವೆಂದು ಹೇಳುತ್ತಾನೆ.
ಏನದು? ನನ್ನ ಬಗ್ಗೆ ಏನೋ ಮಾತನಾಡುತ್ತಿದ್ದೀಯಾ?
ಇಲ್ಲ ಸೇಠ್ಜಿ, ನಿಮ್ಮ ಬಗ್ಗೆ ಮಾತನಾಡಲು ನನಗೆ ಧೈರ್ಯ ಎಲ್ಲಿದೆ?
ಕೆಲವೇ ಕ್ಷಣಗಳಲ್ಲಿ ಗುಂಡಪ್ಪನ ಅಂಗಡಿಯಲ್ಲಿ ಗ್ರಾಹಕರ ಗುಂಪು ಜಮಾಯಿತು.
ಅರೆ ಗುಂಡಪ್ಪ, 5 ಪ್ಲೇಟ್ ಪಾನಿಪುರಿಯನ್ನು ಪ್ಯಾಕ್ ಮಾಡಿಕೊಡು. ನನ್ನ ಸೊಸೆ ಇಂದು ಬಂದಿದ್ದಾಳೆ. ಅವಳಿಗೆ ನಿನ್ನ ಪಾನಿಪುರಿಯನ್ನು ತಿನ್ನಿಸಿ ಒಳ್ಳೆಯ ಅನಿಸಿಕೆ ಮೂಡಿಸುತ್ತೇನೆ.
ನನ್ನ ಪಾನಿಪುರಿಯಿಂದ ಅನಿಸಿಕೆ ಮೂಡಿಸುವೆಯಾ? ಈ ಗ್ರಾಮದಲ್ಲಿ ಇದಕ್ಕಿಂತ ಒಳ್ಳೆಯದು ಏನೂ ಇಲ್ಲ.
ಸಂಜೆ ಆಗುತ್ತಿದ್ದಂಗೆ ಎಲ್ಲ ಪಾನಿಪುರಿಗಳು ಮಾರಾಟವಾಯಿತು. ಗುಂಡಪ್ಪನ ತಿಜೋರಿ ತುಂಬಿತ್ತು.
ವಾಹ್ ವಾಹ್! ಇಂದು ಎಷ್ಟೊಂದು ಗಳಿಕೆ! ನನ್ನ ತಿಜೋರಿ ಶೀಘ್ರದಲ್ಲೇ ತುಂಬಿರುತ್ತದೆ. ನಾನು ಸುಂದರಪುರದ ಅತಿ ಶ್ರೀಮಂತ ವ್ಯಕ್ತಿಯಾಗುತ್ತೇನೆ.
ಮರುದಿನ ಹರಿ ತನ್ನ ತಾಯಿಯ ಕೊಟ್ಟ ಏಲಕ್ಕಿ ಪುಡಿಯನ್ನು ಜಿಲೇಬಿಗಳಿಗೆ ಸೇರಿಸಿದ.
ವಾಹ್, ಎಂಥ ಸುಗಂಧ! ಅಮ್ಮ ಸರಿಯಾಗಿ ಹೇಳಿದ್ರು. ಈ ಏಲಕ್ಕಿ ಪುಡಿಯಿಂದ, ಜಿಲೇಬಿಗಳಿಂದ ಒಳ್ಳೆ ಸುಗಂಧ ಬರುತ್ತದೆ.
ಇತ್ತ ಒಬ್ಬ ಮಹಿಳೆ ಗುಂಡಪ್ಪನ ಅಂಗಡಿಗೆ ಕೋಪದಿಂದ ಬಂದಳು.
ಗುಂಡಪ್ಪ ಭಾಯ್, ನಿನ್ನೆ ನಿನ್ನ ಅಂಗಡಿಯಿಂದ ತೆಗೆದುಕೊಂಡ ಪಾನಿಪುರಿಯನ್ನು ತಿಂದ ನನ್ನ ಮಕ್ಕಳಿಗೆ ಹೊಟ್ಟೆನೋವು ಕಾಣಿಸಿತು.
ಗುಂಡಪ್ಪ ಉತ್ತರಿಸುವ ಮೊದಲೇ ಇನ್ನೊಬ್ಬ ವ್ಯಕ್ತಿ ಬಂದ.
ಗುಂಡಪ್ಪ, ನೀನು ಈಗ ಪಾನಿಪುರಿಯಲ್ಲಿ ಕೆಟ್ಟದ್ದನ್ನು ಬೆರೆಸಲು ಶುರು ಮಾಡಿದ್ದೀಯಾ? ನಿನ್ನೆ ನಾನು ನನ್ನ ಸೊಸೆಗೆ ನಿನ್ನ ಪಾನಿಪುರಿಯನ್ನು ತಿನ್ನಿಸಿದೆ. ಆಕೆಗೆ ಹೊಟ್ಟೆ ನೋವಾಯಿತು. ನನ್ನ ಮಾನ ಹರಾಜಾಯಿತು.
ನೀವೆಲ್ಲ ಏನು ಮಾತನಾಡುತ್ತಿದ್ದೀರಿ? ನನ್ನ ಪಾನಿಪುರಿಯ ಬಗ್ಗೆ ಯಾರೂ ಎಂದೂ ದೂರು ನೀಡಿಲ್ಲ. ಇದು ಸುಸುಂದರಪುರದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿಯೇ ಅತ್ಯುತ್ತಮವಾದದ್ದು.
ನಾವು ಸುಳ್ಳು ಹೇಳುತ್ತಿದ್ದೇವೆ ಎಂದುಕೊಂಡಿದ್ದೀಯಾ? ನೀನು ಕಲಬೆರಕೆಯ ಪಾನಿಪುರಿಯನ್ನು ಮಾರುತ್ತೀಯ ಮತ್ತು ಈಗ ನಮ್ಮನ್ನು ಸುಳ್ಳುಗಾರರು ಎಂದು ಕರೆಯುತ್ತೀಯಾ?
ಕೆಲವೇ ಕ್ಷಣಗಳಲ್ಲಿ ಗುಂಡಪ್ಪನ ಪಾನಿಪುರಿಯಿಂದ ಹೊಟ್ಟೆನೋವು ಉಂಟಾಯಿತು ಎಂದು ದೂರು ನೀಡಲು ಇನ್ನಷ್ಟು ಗ್ರಾಹಕರು ಜಮಾಯಿಸಿದರು.
ಅವನು ಸರಿಯಾಗಿ ಹೇಳುತ್ತಿದ್ದಾನೆ. ನಿನ್ನೆ ನಾವೆಲ್ಲರೂ ನಿನ್ನ ಪಾನಿಪುರಿಯನ್ನು ತಿಂದು ಅನಾರೋಗ್ಯಕ್ಕೆ ಒಳಗಾದೆವು. ನಿನ್ನ ಅಂಗಡಿಯನ್ನು ಮುಚ್ಚಿಬಿಡು ಗುಂಡಪ್ಪ, ಇನ್ನು ಯಾರೂ ಇಲ್ಲಿ ತಿನ್ನುವುದಿಲ್ಲ.
ಗುಂಡಪ್ಪನನ್ನು ಛೀಮಾರಿ ಹಾಕುತ್ತಿದ್ದಾಗ ಒಬ್ಬ ಗ್ರಾಹಕನಿಗೆ ಹರಿಯ ಜಿಲೇಬಿಗಳ ಸುಗಂಧ ಕಾಣಿಸಿತು.
ವಾಹ್, ಎಂಥ ಒಳ್ಳೆಯ ಸುಗಂಧ!
ಅದು ನನ್ನ ಪಾನಿಪುರಿಯ ನೀರಿನ ಸುಗಂಧ.
ಇಲ್ಲ, ಇದು ನಿನ್ನ ಅಂಗಡಿಯಿಂದ ಬರುತ್ತಿಲ್ಲ. ಇದು ಹರಿಯ ಗಾಡಿಯ ಜಿಲೇಬಿಗಳ ಸುಗಂಧ.
ಗುಂಡಪ್ಪನ ಅಂಗಡಿಯನ್ನು ಬಿಟ್ಟು ಹರಿಯ ಗಾಡಿಗೆ ಜಿಲೇಬಿಗಳನ್ನು ಖರೀದಿಸಲು ಜನರು ಹೋದರು.
ಸೇಠ್ಜಿ, ನೋಡಿ, ಹರಿಯು ನಿಮ್ಮ ವ್ಯಾಪಾರವನ್ನು ಹಾಳು ಮಾಡಿಬಿಟ್ಟ. ಎಲ್ಲರೂ ಅವನ ರುಚಿಕರವಾದ ಜಿಲೇಬಿಗಳನ್ನು ತಿನ್ನುತ್ತಿದ್ದಾರೆ.
ಅವನ ಜಿಲೇಬಿಗಳು ರುಚಿಕರವೆಂದು ನಿನಗೆ ಹೇಗೆ ಗೊತ್ತು?
ಸುಗಂಧ ಇಷ್ಟು ಚೆನ್ನಾಗಿದೆ, ರುಚಿಯೂ ಚೆನ್ನಾಗಿರಬೇಕು.
ಹರಿಗೆ ಸರಿಯಾದ ಪಾಠ ಕಲಿಸಬೇಕು. ಅವನು ನನ್ನ ಗ್ರಾಹಕರನ್ನು ಹಾಳು ಮಾಡಿದ್ದಾನೆ. ನಾನು ಅವನನ್ನು ಇಲ್ಲಿ ಉಳಿಯಲು ಬಿಡುವುದಿಲ್ಲ.
ಮನೆಯಲ್ಲಿ ಹರಿ ತನ್ನ ದುಡಿದ ದುಡ್ಡನ್ನು ತಾಯಿಗೆ ಕೊಟ್ಟು ಸಂತೋಷದಿಂದ ಇದ್ದ.
ಅಮ್ಮ, ಈ ಎಲ್ಲ ಹಣವನ್ನು ನೋಡು. ಇಂದು ಜಿಲೇಬಿಗಳನ್ನು ಮಾರಾಟ ಮಾಡಿ ಗಳಿಸಿದೆ.
ವಾಹ್ ಮಗ, ಇಷ್ಟೊಂದು ಹಣ!
ಅಮ್ಮ, ನೀನು ಏಲಕ್ಕಿ ಪುಡಿಯನ್ನು ಕೊಡದಿದ್ದರೆ ನಾನು ಇಂದು ಒಂದು ಜಿಲೇಬಿಯನ್ನೂ ಮಾರಾಟ ಮಾಡುತ್ತಿರಲಿಲ್ಲ. ಇದೆಲ್ಲ ನಿನ್ನಿಂದಾಯಿತು.
ಇಲ್ಲ ಮಗ, ಇದು ನಿನ್ನ ತಂದೆಯ ರೆಸಿಪಿಯಿಂದ ಮತ್ತು ನಿನ್ನ ಶ್ರಮದಿಂದ ಆಯಿತು. ಕಷ್ಟಪಟ್ಟು ಕೆಲಸ ಮಾಡು, ನಿನ್ನ ಜಿಲೇಬಿಗಳು ಸುಂದರಪುರದಲ್ಲಿ ಪ್ರಸಿದ್ಧವಾಗುತ್ತವೆ.
ಇತ್ತ ಗ್ರಾಹಕರನ್ನು ಕಳೆದುಕೊಂಡ ಕೋಪದಿಂದ ಗುಂಡಪ್ಪ ವೈದ್ಯರ ಬಳಿಗೆ ಹೋದ.
ವೈದ್ಯರೇ, ಆಹಾರದಲ್ಲಿ ಬೆರೆಸಿದರೆ ಹೊಟ್ಟೆನೋವು ಬರಬಾರದು. ಏನಾದರೂ ಕೊಡಿ. ಮತ್ತೆ ನೀವು ಕೊಟ್ಟ ಆ ಮಸಾಲೆ ಚೆನ್ನಾಗಿ ಕೆಲಸ ಮಾಡುತ್ತಿತ್ತು, ಆದರೆ ಈಗ ಜನರಿಗೆ ಅನಾರೋಗ್ಯವಾಗುತ್ತಿದೆ.
ನೀನು ಅತಿಯಾಗಿ ಬಳಸಿದ್ದರಿಂದಲೇ ಜನರಿಗೆ ಹೊಟ್ಟೆ ನೋವಾಯಿತು. ಈ ಹೊಸ ಮಸಾಲೆಯನ್ನು ತೆಗೆದುಕೋ, ಆದರೆ ಕಡಿಮೆ ಬಳಸು. ಜಾಸ್ತಿಯಾದರೆ ಅಪಾಯಕಾರಿ.
ಚಿಂತೆ ಬೇಡ ವೈದ್ಯರೇ, ನಾನು ಎಚ್ಚರಿಕೆಯಿಂದ ಬಳಸುತ್ತೇನೆ. ಇದು ಕೆಲಸ ಮಾಡಿದರೆ ನಾನು ನಿಮ್ಮನ್ನೂ ಸಂತೋಷಗೊಳಿಸುತ್ತೇನೆ.
ಒಳ್ಳೆಯದು, ಆದರೆ ಈ ಮಸಾಲೆಯನ್ನು ನೀನಾಗಲಿ ನಿನ್ನ ಕುಟುಂಬವಾಗಲಿ ತಿನ್ನಬೇಡ. ಇದರಿಂದ ಹೊಟ್ಟೆನೋವು, ತಲೆನೋವು, ವಾಂತಿ ಅಥವಾ ಇನ್ನೂ ದೊಡ್ಡ ರೋಗಗಳು ಉಂಟಾಗಬಹುದು.
ನನಗೆ ನೆನಪಿದೆ ವೈದ್ಯರೇ.
ಮನೆಯಲ್ಲಿ ಗುಂಡಪ್ಪ ಮಸಾಲೆಯ ಡಬ್ಬಿಯನ್ನು ಸುಂದರಿಗೆ ಕೊಟ್ಟ.
ಸುಂದರಿ, ಈ ಡಬ್ಬಿಯನ್ನು ಎಚ್ಚರಿಕೆಯಿಂದ ಇಡು. ಬೆಳಿಗ್ಗೆ ಇದನ್ನು ನನಗೆ ಕೊಡಬೇಕು.
ಇದರಲ್ಲಿ ಏನಿದೆ?
ಇದನ್ನು ಯಾವುದೇ ಆಹಾರಕ್ಕೆ ಬೆರೆಸಿದರೆ ಅದರ ರುಚಿಯೇ ಬದಲಾಗುತ್ತದೆ. ಇದು ದುಬಾರಿ, ಆದ್ದರಿಂದ ನೀನು ಬಳಸಬೇಡ. ನಾಳೆ ಬೆಳಿಗ್ಗೆ ಇದನ್ನು ನನಗೆ ಕೊಡು.
ಗುಂಡಪ್ಪ ಮಲಗಲು ಹೋದಾಗ ಸುಂದರಿ ತನ್ನೊಡನೆ ಯೋಚಿಸಿದಳು.
ಇವನು ಇದನ್ನು ಪಾನಿಪುರಿಯಲ್ಲಿ ಬೆರೆಸ್ತಾನೆ. ಆದ್ದರಿಂದಲೇ ಅವನ ಪಾನಿಪುರಿಗಳು ಗ್ರಾಮದಲ್ಲಿ ಪ್ರಸಿದ್ಧವಾಗಿವೆ. ಸ್ವಲ್ಪ ತೆಗೆದುಕೊಂಡು ಪ್ರಯತ್ನಿಸ್ಲೇನು?
ಮರುದಿನ ಬೆಳಗ್ಗೆ ಗುಂಡಪ್ಪ ಅಂಗಡಿಗೆ ಬಂದ. ಆದರೆ ಮಸಾಲೆಯನ್ನು ಮನೆಯಲ್ಲೇ ಮರೆತಿದ್ದ.
ಶಾಮು, ಎಲ್ಲವನ್ನೂ ಬಿಟ್ಟು ಮನೆಗೆ ಹೋಗಿ ಸುಂದರಿಯಿಂದ ನಾನು ರಾತ್ರಿ ಕೊಟ್ಟ ಡಬ್ಬಿಯನ್ನು ತೆಗೆದುಕೊಂಡು ಬಾ.
ಆದರೆ ಸೇಠ್ಜಿ, ನಾವು ಬಳಸುವ ಮಸಾಲೆ ಇಲ್ಲಿಯೇ ಇದೆ.
ಅದು ಬೇರೆಯದ್ದು. ಹೋಗಿ ತೆಗೆದುಕೊಂಡು ಬಾ.
ಏನೋ ಸರಿಯಿಲ್ಲ. ಗುಂಡಪ್ಪ ಹರಿಯನ್ನು ನೋಡಿದ ರೀತಿಯಿಂದ ಏನೋ ದೊಡ್ಡ ಯೋಜನೆ ಇದೆ ಎಂದು ತೋರುತ್ತದೆ.
ಗುಂಡಪ್ಪನ ಮನೆಗೆ ತಲುಪಿದ ಶಾಮು ಕೂಗಿದ.
ಅಕ್ಕ ಅವರೇ, ಅಕ್ಕ ಅವರೇ!
ಶಾಮು ಸುಂದರಿಗೆ ಎಷ್ಟೇ ಕೂಗಿದರೂ ಎದೆಳೆ ಇಲ್ಲ. ಶಾಮು ಆತಂಕದಿಂದ ಗುಂಡಪ್ಪನ ಅಂಗಡಿಗೆ ಓಡಿ ಬಂದ.
ಶಾಮು, ಯಾಕೆ ಕೂಗುತ್ತಿದ್ದೀಯಾ? ಡಬ್ಬಿಯನ್ನು ತಂದೆಯಾ?
ಸೇಠ್ಜಿ, ಎಲ್ಲವನ್ನೂ ಬಿಟ್ಟು ಮನೆಗೆ ಬನ್ನಿ. ಅಕ್ಕ ಅವರಿಗೆ ಏನೋ ಆದೆ.
ಗುಂಡಪ್ಪ ಮನೆಗೆ ಬಂದಾಗ ಸುಂದರಿ ಹೊಟ್ಟೆ ನೋವಿನಿಂದ ನರಳಿ ಮಲಗಿದ್ದಳು.
ಡಾಕ್ಟರ್ ಕುಮಾರ್, ಸುಂದರಿಗೆ ಏನಾಯಿತು?
ಅವಳು ಯಾವುದೋ ರಾಸಾಯನಿಕ ವಸ್ತುವನ್ನು ತಿಂದಿದ್ದಾಳೆ, ಆದ್ದರಿಂದ ಈ ಸ್ಥಿತಿ.
ಸುಂದರಿಗೆ ಎಚ್ಚರ ಬಂದಾಗ ಅವಳು ದುರ್ಬಲವಾಗಿ ಮಾತನಾಡಿದಳು.
ರೇ, ನಾನು ಕೇವಲ ಊಟವನ್ನೇ ತಿಂದೆ. ಆದರೆ ನೀವು ಪಾನಿಪುರಿಯ ನೀರಿಗೆ ಬೆರೆಸುವ ಆ ಮಸಾಲೆಯನ್ನು ಸೇರಿಸಿದೆ. ಅದರಿಂದಲೇ ಈ ಹೊಟ್ಟೆ ನೋವು ಮತ್ತು ತಲೆ ತಿರುಗುವಿಕೆ.
ನೀನು ಆ ಮಸಾಲೆಯನ್ನು ಯಾಕೆ ಬಳಸಿದೆ? ನಾನು ಬಳಸಬೇಡ ಎಂದಿದ್ದೆನಲ್ಲವೇ?
ನೀವು ಅದರಿಂದ ನಿಮ್ಮ ಪಾನಿಪುರಿಗಳು ಪ್ರಸಿದ್ಧವಾಗಿವೆ ಎಂದಿದ್ದಿರಿ. ಆದ್ದರಿಂದ ನಾನು ಗುಪ್ತವಾಗಿ ಊಟಕ್ಕೆ ಸೇರಿಸಿ ತಿಂದೆ.
ಆ ಮಸಾಲೆಯಲ್ಲಿ ಏನಿದೆ ಎಂದು ಹೇಳದಿದ್ದರೆ ನಾನು ಚಿಕಿತ್ಸೆ ಮಾಡಲಾರೆ.
ಹತಾಶನಾದ ಗುಂಡಪ್ಪ ಡಾಕ್ಟರ್ ಕುಮಾರ್ನ ಕಾಲಿಗೆ ಬಿದ್ದ.
ಡಾಕ್ಟರ್ ಕುಮಾರ್, ನಾನು ರುಚಿಯನ್ನು ಹೆಚ್ಚಿಸಲು ಆ ಮಸಾಲೆಯನ್ನು ಪಾನಿಪುರಿಗೆ ಸೇರಿಸುತ್ತಿದ್ದೆ. ನನ್ನ ದುರಾಸೆಯಿಂದ ಇದಾಯಿತು. ದಯವಿಟ್ಟು ಅವಳನ್ನು ರಕ್ಷಿಸಿ.
ಆ ಮಸಾಲೆಯನ್ನು ತೋರಿಸಿ.
ಶಾಮು ಡಬ್ಬಿಯನ್ನು ತಂದುಕೊಟ್ಟಾಗ ಡಾಕ್ಟರ್ ಕುಮಾರ್ ತುಂಬಾ ಭಯದಿಂದ ನೋಡಿದ.
ಇದು ಅಪಾಯಕಾರಿ. ಇದರ ಅತಿಯಾದ ಬಳಕೆಯಿಂದ ಗಂಭೀರ ರೋಗಗಳು ಉಂಟಾಗುತ್ತವೆ. ನೀನು ಗ್ರಾಮಸ್ಥರಿಗೆ ವಿಷವನ್ನು ತಿನ್ನಿಸುತ್ತಿದ್ದೆ. ದೊಡ್ಡ ಪಾಪ ಮಾಡಿದ್ದೀಯ.
ಡಾಕ್ಟರ್ ಕುಮಾರ್, ನನಗೆ ಯಾವ ಶಿಕ್ಷೆಯಾದರೂ ಕೊಡಿ, ಆದರೆ ನನ್ನ ಹೆಂಡತಿಯನ್ನು ರಕ್ಷಿಸಿ.
ನಾನು ಚಿಕಿತ್ಸೆ ಮಾಡುತ್ತೇನೆ, ಆದರೆ ನೀನು ಇನ್ಸ್ಪೆಕ್ಟರ್ ಪಾಟೀಲ್ಗೆ ನಿನ್ನ ಅಪರಾಧವನ್ನು ಒಪ್ಪಿಕೊಳ್ಳಬೇಕು.
ನಾನು ಎಲ್ಲವನ್ನೂ ಒಪ್ಪಿಕೊಳ್ಳುತ್ತೇನೆ. ಸುಂದರಿಯನ್ನು ರಕ್ಷಿಸಿ.
ಡಾಕ್ಟರ್ ಕುಮಾರ್ ಇನ್ಸ್ಪೆಕ್ಟರ್ ಪಾಟೀಲ್ನನ್ನು ಗುಂಡಪ್ಪನ ಮನೆಗೆ ಕರೆಸಿದ.
ಛೀ ಗುಂಡಪ್ಪ, ನಿನ್ನ ದುರಾಸೆಯಿಂದ ಗ್ರಾಮಸ್ಥರಿಗೆ ವಿಷವನ್ನು ಕೊಟ್ಟಿದ್ದೀಯ. ನಿನ್ನ ಹೆಂಡತಿಗೆ ಆದದ್ದು ನಿನ್ನ ಕರ್ಮದ ಫಲ. ಇದು ಆಗದಿದ್ದರೆ ಎಷ್ಟು ದಿನ ನೀನು ನಮಗೆ ವಿಷವನ್ನು ತಿನ್ನಿಸುತ್ತಿದ್ದೀಯೋ?
ಚಿಂತೆ ಮಾಡಬೇಡಿ. ಗುಂಡಪ್ಪಗೆ ಸರಿಯಾದ ಶಿಕ್ಷೆಯನ್ನು ನಾನು ಖಾತ್ರಿಪಡಿಸುತ್ತೇನೆ. ಅವನ ಸಹಚರ ವೈದ್ಯಜಿಯನ್ನು ನಾವು ಸೆರೆ ಹಿಡಿದಿದ್ದೇವೆ.
ಇನ್ಸ್ಪೆಕ್ಟರ್ ಪಾಟೀಲ್, ನನಗೆ ಯಾವ ಶಿಕ್ಷೆಯಾದರೂ ಕೊಡಿ, ಆದರೆ ಸುಂದರಿಗೆ ಒಳ್ಳೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ.
ನನ್ನ ಕರ್ಮದ ಶಿಕ್ಷೆ ಅವಳಿಗೆ ಸಿಗಬಾರದು.
ಇನ್ಸ್ಪೆಕ್ಟರ್ ಪಾಟೀಲ್ ಗುಂಡಪ್ಪನನ್ನು ಪೊಲೀಸ್ ಕಾರಿನಲ್ಲಿ ಠಾಣೆಗೆ ಕರೆದೊಯ್ದ, ನ್ಯಾಯ ಒದಗಿಸಿದ.